ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ತುಂಬಾ ಟೇಸ್ಟಿ ಆದಂಥ ಪರ್ಫೆಕ್ಟಾಗಿ ಕಸ್ಟರ್ಡ್ ಫ್ರೂಟ್ ಸಲಾಡ್ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿರುತ್ತೆ. ಇವಾಗಿನ ಸುಡು ಸುಡು ಬಿಸಿಲಿಗೆಲ್ಲ ಈ ಥರ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೂಟ್ ಸಲಾಡ್ ಈ ಥರ ಎಲ್ಲ ಕೋಲ್ಡ್ ಐಟಮ್ಸ್ ಎಲ್ಲ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಮಕ್ಕಳಿಗಂತಲ್ಲ, ಇದು ಎಲ್ರಿಗೂ ಇಷ್ಟ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನಾನಿಲ್ಲಿ ಇದಕ್ಕೋಸ್ಕರ ಮೂರು ಕಪ್ ಹಾಲು ತಗೊಂಡಿದ್ದೇನೆ. 250 ml ಕಪ್ಪಲ್ಲಿ 3 ಕಪ್ ಹಾಲು, ಅಂದರೆ 3/4 ಲೀಟ್ರ್ ಹಾಲಾಗುತ್ತೆ. ಆಮೇಲೆ ನೋಡಿ ಇದಕ್ಕೆ ಕಸ್ಟರ್ಡ್ ಪೌಡ್ರ್ ಬೇಕು. ನೋಡಿ ಕಸ್ಟರ್ಡ್ ಪೌಡ್ರ್ ನಾನಿವಾಗ ತೆಗೆದದ್ದು ವ್ಯಾನಿಲಾ ಫ್ಲೇವರ್. ವ್ಯಾನಿಲಾ ಫ್ಲೇವರ್ ಸಿಗೋದಾದರೆ ಅದನ್ನೇ ತಗೊಳ್ಳಿ, ಚೆನ್ನಾಗಿರುತ್ತೆ ಅದು. ಅದು ನೋಡಿ ಒಂದು ಬೌಲ್ಗೆ ನಾನಿವಾಗ 3.5 ಟೇಬಲ್ ಸ್ಪೂನು ಕಸ್ಟರ್ಡ್ ಪೌಡ್ರ್ ಹಾಕ್ತಾಯಿದ್ದೀನಿ. ಅಂದರೆ ನಾವು ದೊಡ್ಡ ಸ್ಪೂನಲ್ಲಿ ಫಸ್ಟ್ ಹಾಕುವಾಗ ನಾವು 3 ಸ್ಪೂನು ಹಾಕುವಾಗ ಅದು ಫುಲ್ಲಾಗಿ ಬೇಡ, ಲೆವೆಲ್ ಮಾಡಿಕೊಂಡು 3 ಸ್ಪೂನು, ಆಮೇಲೆ ಒಂದು ಅರ್ಧ ಸ್ಪೂನು, ಹಾಗೆ 3.5 ಟೇಬಲ್ ಸ್ಪೂನು ಇದು ಕಸ್ಟರ್ಡ್ ಪೌಡ್ರ್ ತಗೊಂಡಿದ್ದೇನೆ. ಎಷ್ಟು ಸಾಕು, ಜಾಸ್ತಿ ಕಸ್ಟರ್ಡ್ ಪೌಡ್ರ್ ಆದರೆ ಗಟ್ಟಿಯಾಗುತ್ತೆ, ಜಾಸ್ತಿ ಬೇಡ. ಆಮೇಲೆ ನೋಡಿ ನಾನು ತೆಗೆದಿಟ್ಟ ಹಾಲುಂಟಲ್ಲ, ನಾವು 3/4 ಲೀಟ್ರ್ ಹಾಲು, ಅದರಿಂದನೇ ಸ್ವಲ್ಪ ಹಾಲಲ್ಲಿ ಇದು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಗಂಟು ಏನು ಇಲ್ಲದೆ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಸೈಡಲ್ಲಿರಲಿ. ಆಮೇಲೆ ಹಾಲಿಗೆ ನಮಗೆ ಬೇಕಾದ ಸಕ್ಕರೆ ಹಾಕಬೇಕು. ಸಕ್ಕರೆ ನಾವು ಸಿಹಿ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು. ನಾನಿವಾಗ 4 3/4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಕರೆಕ್ಟಾಗಿರುತ್ತೆ. ದೊಡ್ಡ ಸ್ಪೂನಲ್ಲಿ ಫುಲ್ಲಾಗಿ 4 ಸ್ಪೂನು, ಆಮೇಲೆ ಒಂದು 3/4 ಸ್ಪೂನು, ಇದು ಕರೆಕ್ಟಾಗಿರುತ್ತೆ, ಕಮ್ಮಿ ಆಗಬಾರ್ದು. ಅದು ಕಸ್ಟರ್ಡ್ ಫ್ರೂಟ್ ಸಲಾಡ್ ಅಂದರೆ ಸ್ವಲ್ಪ ಸಿಹಿ ಇರಬೇಕು, ಮತ್ತು ಜಾಸ್ತಿನೂ ಬೇಡ. ನೋಡಿಕೊಂಡು ಅದು ನಿಮಗೆ ಗೊತ್ತಾಗುತ್ತಲ್ಲ, ನೋಡಿಕೊಂಡು ಇಷ್ಟೇ ಹಾಕ್ಕೊಳ್ಳಿ. ಆಮೇಲೆ ನೋಡಿ ಇದು ಸ್ಟವ್ ಮೇಲೆ ಇಟ್ಟಿದ್ದೇನೆ, ಚೆನ್ನಾಗಿದು ಕುದಿ ಬರಲಿ. ಚೆನ್ನಾಗಿ ಕುದಿಬೇಕಂತಿಲ್ಲ, ಜಸ್ಟ್ ಒಂದು ಸಲ ಚೆನ್ನಾಗಿ ಬಿಸಿ ಆಗುತ್ತಲ್ಲ, ಬಿಸಿಯಾಗಿ ಬರುವಾಗ ನಾವು ಇದಕ್ಕೆ ಕಸ್ಟರ್ಡ್ ಮಿಕ್ಸ್ ಉಂಟಲ್ಲ ಅದನ್ನು ಹಾಕಿದ್ರಾಯಿತು. ಚೆನ್ನಾಗಿದ್ದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡೋದು ಬೇಡ. ಫಸ್ಟ್ ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೋಬೋದು. ಆಮೇಲೆ ಕಸ್ಟರ್ಡ್ ಹಾಕುವಾಗ ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ. ನೋಡಿ ಕಸ್ಟರ್ಡ್ ಮಿಕ್ಸ್ ಹಾಕಿದ್ದೇನೆ. ಇದು ಹಾಕಿದ ಕೂಡಲೇ ಚೆನ್ನಾಗಿ ಇದು ಹಾಕಿದ ಮೇಲೆ ಚೆನ್ನಾಗಿದು ಮಿಕ್ಸ್ ಮಾಡ್ತಾನೇ ಇರಬೇಕು, ಬೇಗನೆ ಗಟ್ಟಿಯಾಗಿ ಬರುತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಆಮೇಲೆ ಈ ಟೈಮಲ್ಲಿ ನಾನು ಹೇಳ್ದಾಗೆ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಅತಿ ಸಣ್ಣ ಉರಿಯಲ್ಲೆಲ್ಲ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಚೆನ್ನಾಗಿ ಗಟ್ಟಿಯಾಗಿ ಬರಬೇಕು. ಜಾಸ್ತಿ ಗಟ್ಟಿಯಾಗಬಾರ್ದು, ನಾನು ತೋರಿಸ್ತೀನಿ. ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ಬೇಗನೆ ಆಗುತ್ತೆ ಇದು. ನೋಡಿ ಇದು ಆಯಿತು. ಇದು ನೋಡಿ ಎಷ್ಟು ಗಟ್ಟಿ ಉಂಟಂದ್ರೆ ನಿಮ್ಗೆ ಕಾಣುತ್ತಲ್ಲ, ಇದೇ ಥರ ಇರಬೇಕು. ಇದಕ್ಕಿಂತ ಜಾಸ್ತಿ ಗಟ್ಟಿ ಆಗೋದು ಬೇಡ, ಇನ್ನು ಜಾಸ್ತಿ ಲೂಸೂ ಬೇಡ, ಇದೇ ಥರ ಇರಲಿ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿದು ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಫ್ರಿಜ್ಜಲ್ಲಿ ಇಟ್ಟರಾಯಿತು. ಬಿಸಿ ಬಿಸಿ ಇರುವಾಗ ಇಡಬಾರ್ದು, ಚೆನ್ನಾಗಿ ತಣ್ಣಗಾಗಲಿ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಕೆಳಗಡೆ ಅಂದರೆ ಫ್ರೀಝರಲ್ಲೆಲ್ಲ ಕೆಳಗಡೆ ಇಟ್ಟರಾಯಿತು. ಅದೊಂದು 4-5 ಗಂಟೆ ಆದರೂ ಇಡಬೇಕು, ಮಿನಿಮಮ್ 4-5 ಗಂಟೆ ಇಡಬೇಕು. ಅಂದರೆ ಇದು ಚೆನ್ನಾಗಿ ಕೋಲ್ಡಾಗಿ ಬರಬೇಕು ಮತ್ತು ಗಟ್ಟಿ ಆಗುತ್ತೆ, ಇನ್ನೂ ಗಟ್ಟಿ ಆಗುತ್ತೆ ಇದು. ಇದು ಇವಾಗ ಸ್ವಲ್ಪ ಲೂಸ್ ಉಂಟಲ್ಲ, ಇದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಒಂದು 4-5 ಗಂಟೆ ಆದರೂ ಇಡಬೇಕು. ಆಮೇಲೆ ಅದಕ್ಕಿಂತ ಟೈಮ್ ಜಾಸ್ತಿ ಆದರೂ ಪರವಾಗಿಲ್ಲ. ನಾನಿವಾಗ ಅದು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಬೇಕಾದ ಫ್ರೂಟ್ಸ್ ನೋಡಿ ನಾನಿಲ್ಲಿ ಕಟ್ ಮಾಡಿಟ್ಟಿದ್ದೇನೆ.
ಇದರಲ್ಲಿ ಎರಡು ಟೈಪ್ಸ್ ಗ್ರೇಪ್ಸ್ ಉಂಟು, ಆ್ಯಪಲ್, ಬನಾನಾ, ದಾಳಿಂಬೆ ಮತ್ತು ಮ್ಯಾಂಗೋ. ಇಷ್ಟು ತಗೊಂಡಿದ್ದೇನೆ. ನಿಮ್ಮ ಕೈಯಲ್ಲಿ ಯಾವ ಫ್ರೂಟ್ಸ್ ಉಂಟು ಅದನ್ನು ಹಾಕ್ಬೋದು. ನೋಡಿ, ಅದು ಜಾಸ್ತಿ ದೊಡ್ಡ ಪೀಸಸ್ ಆಗಿ ಕಟ್ ಮಾಡಬಾರ್ದು, ಇದೇ ಥರ ಕಟ್ ಮಾಡ್ಕೊಳ್ಳಿ. ಗ್ರೇಪ್ಸ್ ಎಲ್ಲ ದೊಡ್ಡದಿದ್ದರೆ ಅದನ್ನು ಚಿಕ್ಕದಾಗಿ ಎರಡು ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಮ್ಯಾಂಗೋ ಮತ್ತು ಬನಾನಾ ಅದು ಮಿಸ್ ಮಾಡದೆ ಹಾಕಿ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮತ್ತು ಇನ್ನು ಬೇಕಾದ ಇದು ಫ್ರೂಟ್ಸ್ ನಿಮ್ಮ ಕೈಲಿ ಯಾವುದು ಉಂಟು ಅದನ್ನೆಲ್ಲ ಹಾಕ್ಬೋದು. ಮತ್ತು ಇದು ಡ್ರೈ ಫ್ರೂಟ್ಸು, ಆಮೇಲೆ ಗೋಡಂಬಿ ಇದನ್ನೆಲ್ಲ, ಬಾದಾಮಿ ಈ ಥರ ಇದನ್ನೆಲ್ಲ ಹಾಕ್ಬೋದು. ಖರ್ಜೂರ ಇದೆಲ್ಲ ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಬೋದು. ಖರ್ಜೂರೆಲ್ಲ ಹಾಕುವಾಗ ಚೆನ್ನಾಗಿರುತ್ತೆ, ಅದು ಇಷ್ಟ ಇದ್ದರೆ ಅದನ್ನು ಹಾಕೊಳ್ಳಿ. ನಾನು ಇದನ್ನು ಯಾವುದು ಕೂಡ ಹಾಕಿಲ್ಲ, ಇಷ್ಟು ಫ್ರೂಟ್ಸ್ ಮಾತ್ರ ಇದು ಹಾಕಿದ್ದೇನೆ, ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ, ನಾನಿವಾಗ ಕಸ್ಟರ್ಡ್ ತೆಗೆದಿದ್ದೇನೆ ಫ್ರಿಜ್ಜಿಂದ. ಇದು ನಾನು ತೆಗೆದಿದ್ದು ನೆಕ್ಸ್ಟ್ ಡೇ ತೆಗೆದದ್ದು, ಅಂದರೆ ನಾನು ಮಾಡಿದ ದಿನವೇ, ಅದು ನನಗೆ ವೀಡಿಯೋ ತೆಗೀಲಿಕ್ಕಾಗಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಡೇ ತಗೊಳ್ತಾ ಇದ್ದೀನಿ. ಚೆನ್ನಾಗಿ ಈ ಥರ ಇದು ಗಟ್ಟಿ ಥರ ಇರುತ್ತಲ್ಲ, ಅದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಮಾಡಿದ ಕಸ್ಟರ್ಡ್ ಜಾಸ್ತಿ ಗಟ್ಟಿ ಆದರೆ, ಇದಕ್ಕಿಂತ ಇನ್ನೂ ಜಾಸ್ತಿ ಗಟ್ಟಿ ಆಗಿದ್ದರೆ, ಫಸ್ಟ್ ಟೈಮೆಲ್ಲ ಮಾಡುವಾಗ ಗೊತ್ತಾಗಲ್ಲ, ಸ್ವಲ್ಪ ಒಂದು ವೇಳೆ ಗಟ್ಟಿಯಾಗಿ ಬಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಈ ಥರ ಇರಬೇಕು, ಇದಕ್ಕಿಂತ ಜಾಸ್ತಿ ಇನ್ನೂ ಲೂಸ್ ಆಗೋದು ಬೇಡ. ಅಂದರೆ ನಾವು ಫ್ರೂಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತಿನ ನಂತರ ಇನ್ನೂ ಸ್ವಲ್ಪ ಇದು ಲೂಸಾಗಿ ಬರುತ್ತೆ, ಅದಕ್ಕೋಸ್ಕರ ಈ ಟೈಮಲ್ಲಿ ಇದು ಇಷ್ಟು ಗಟ್ಟಿಯೇ ಇರಬೇಕು. ಆಮೇಲೆ ನೋಡಿ, ಇದು ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಇದು ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ನಾನಿವಾಗ ಸ್ವಲ್ಪ ಫ್ರೂಟ್ಸು ಉಳಿದಿದೆ, ಉಳಿದದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಜಾಸ್ತಿ ಫ್ರೂಟ್ಸು ಬೇಡ, ಇದು ಸ್ವಲ್ಪ ನಾನು ತಗೊಂಡ ಫ್ರೂಟ್ಸು ಸ್ವಲ್ಪ ಎಕ್ಸ್ಟ್ರಾ ಬಂದಿದೆ, ಒಂದು ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಎಕ್ಸ್ಟ್ರಾ ಬಂದಿದೆ. ನೋಡಿ, ಇಷ್ಟು ಸಾಕು. ನಿಮ್ಗೆ ಕಾಣುತ್ತಲ್ಲ ಎಷ್ಟು ಉಂಟಂತ, ಇದೇ ಥರ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಬೇಕಾದರೆ ಐಸ್ ಕ್ರೀಮ್ ಹಾಕ್ಬೋದು. ನಾವು ಸರ್ವ್ ಮಾಡಿ ಕೊಡುವಾಗ ಅದಕ್ಕೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ಹಾಕೋದಾದರೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಬೇಕಾದರೆ ಹಾಕಿ, ಇದು ಇದೇ ಥರ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇನ್ನು ಐಸ್ ಕ್ರೀಮ್ ಎಲ್ಲ ಹಾಕೋದಾದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಆ ಥರ ಬೇಕಾದರೆ ಹಾಕ್ಬೋದು. ನಾನಿವಾಗ ಐಸ್ ಕ್ರೀಮ್ ಏನು ಹಾಕ್ತಾಯಿಲ್ಲ. ನೋಡಿ, ಇವಾಗ ನಮ್ಮ ಕಸ್ಟರ್ಡ್ ಫ್ರೂಟ್ ಸಲಾಡ್ ಇಲ್ಲಿ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬಾ ಟೇಸ್ಟಿ ಆದಂಥ ಒಂದು ಕಸ್ಟರ್ಡ್ ಫ್ರೂಟ್ ಸಲಾಡ್ ನೀವು ಮಾಡಿ ನೋಡಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡಿದ್ದೇವೆ ಅಂತ. ತುಂಬಾ ಸುಲಭ ಮಾಡೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ಇವಾಗಿನ ಬಿಸಿಲಿಗೆಲ್ಲ ಈ ಥರ ಎಲ್ಲ ತಿನ್ನಲಿಕ್ಕೆ, ಈ ಥರ ಕೋಲ್ಡ್ ಐಟಮ್ಸ್ ಎಲ್ಲ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲದು ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗಂತಲ್ಲ, ಫ್ರೂಟ್ ಸಲಾಡ್ ಎಲ್ರಿಗೂ ಇಷ್ಟ, ದೊಡ್ಡವರಿಗೆ ಎಲ್ರಿಗೂ ಒಂದೇ ಥರ ಇಷ್ಟ ಆಗುವಂಥ ಒಂದು ಡಿಶ್ ಇದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಹೊತ್ತಿನ ನಂತರ ನಾನಿವಾಗ ತೋರಿಸ್ತಾ ಇದ್ದೀನಿ. ಯಾಕಂದರೆ ನೋಡಿ, ಇದು ಸ್ವಲ್ಪ ಲೂಸಾಗಿ ಬಂದಿದೆ. ಸ್ವಲ್ಪ ಹೊತ್ತಿನ ನಂತರ ಇದು ಲೂಸ್ ಆಗುತ್ತೆ, ಸ್ವಲ್ಪ ಜಾಸ್ತಿ ಆಗಲ್ಲ. ಅದಕ್ಕೋಸ್ಕರ ಫಸ್ಟ್ ನಾವು ಸ್ವಲ್ಪ ಗಟ್ಟಿನೇ ಇರಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ನೋಡಿದ್ರಲ್ಲ, ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.